ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಯಶವಂತ್. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇಲ್ಲಿ ಮಸ್ತಾಗೇ ಇದ್ದೀನಿ. ಇವತ್ತಿನ ವೀಡಿಯೋ ಏದ್ರ ಬಗ್ಗೆ ಅಂದರೆ ವಾಟರ್ ಲೆವೆಲ್ ಬಗ್ಗೆ. ನೀವು ನಿಮಗೆಲ್ಲ ತಮ್ಮನೇಲಿ ನೋಡೋ ವಿಷಯ ಗೊತ್ತಾಗಿರುತ್ತೆ. ಇದನ್ನ ಯಾಕೆ ಈ ಸಣ್ಣ ಮಾಹಿತಿನೂ ತಿಳಿಸ್ಕೊಡ್ತಿದ್ದೀವಿ ಅಂದರೆ, ಈ ಮಾಹಿತಿ ಕನ್ನಡದಲ್ಲಿ ಹುಡುಕಿದ್ರೆ ಸಿಗೋದು ತುಂಬ ತುಂಬ ಕಡಿಮೆ. ಏನೇ ಇದ್ದರೂ ಇಂಗ್ಲೀಷಲ್ಲಿ ಸಿಗುತ್ತೆ, ಹಿಂದಿಲಿ ಸಿಗುತ್ತೆ. ಆದರೆ ಕನ್ನಡ, ಹಿಂದಿ ಇಂಗ್ಲೀಷ್ ಅರ್ಥ ಆಗ್ದಿಲ್ದಿರೋರಿಗೆ ನಾವು ಕನ್ನಡದಲ್ಲಿ ತಿಳಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀವಿ. ಮತ್ತು ಇದು ದೊಡ್ಡ ವಿಚಾರ ಅಂತ ನೀವು ಗೊತ್ತಿಲ್ಲದೆ ಅನ್ಕೋಬೋದು. ಏ ಸುಮಾರು ಜನಕ್ಕೆ ಈ ಸಣ್ಣ ವಿಚಾರನೂ ಗೊತ್ತಿರಲ್ಲ. ಅದಕ್ಕೋಸ್ಕರ ಸುಮಾರು ಜನಕ್ಕೆ ಗೊತ್ತಿಲ್ಲದಿರೋರಿಗೆ ತಿಳಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀವಿ. ಇದುವರೆಗೂ ನಮ್ಮ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋಗೆ ಲೈಕ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಸ್ಟಾರ್ಟಿಂಗಲ್ಲೇ ವಾಟರ್ ಲೆವೆಲರ್ ಇದಕ್ಕೇನು ಬೇಕು ಅಂತಂದರೆ ಈ ಥರ ಒಂದು ಲೆವೆಲರ್ ಟ್ಯೂಬ್ ಬೇಕು. ಇದು ಒಂದು ಆರರಿಂದ ಏಳು ರೂಪಾಯಿ ಆಗುತ್ತೆ ಮೀಟ್ರು. ಒಂದು ಸುಮಾರು ಒಂದು ಹತ್ತು ಹದಿನೈದು ಮೀಟ್ರು ತೊಗೊಂಡಿದ್ದೀವಿ. ಇದಕ್ಕೊಂದು ನೂರು ರೂಪಾಯಿ ನೂರೈವತ್ತು ರೂಪಾಯಿ ಆಗುತ್ತೆ. ಮತ್ತು ಇದನ್ನ ಹೆಂಗೆ ಮೆಜರ್ ಮಾಡೋದು ಅಂತಂದರೆ, ಫಸ್ಟು ಏನು ಮಾಡಬೇಕು ಅಂದರೆ ಇದಕ್ಕೆ ನೀರು ತುಂಬಿಸ್ಕೊಬೇಕು. ನೀರು ತುಂಬಿಸ್ಕೊಳ್ಳೋದಕ್ಕಿಂತ ಮುಂಚೆ ನೀರು ತುಂಬಿಸ್ಕೊಂಡು ನೆಕ್ಸ್ಟು ಏನು ಮಾಡಬೇಕು ನೋಡಬೇಕು ಅಂದರೆ, ಮಧ್ಯದಲ್ಲಿ ಎಲ್ಲಾರು ಬಬಲ್ಸ್ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಬಬಲ್ಸ್ ಎಲ್ಲೂ ಇಲ್ಲಿ ಇರಬಾರ್ದು, ಅವಾಗ ಮಾತ್ರ ನಿಮಗೆ ವಾಟರ್ ಲೆವೆಲ್ ಕರೆಕ್ಟಾಗಿ ಬರೋದು. ಇದು ಯಾವ ಬೇಸಿಕ್ ಮೇಲೆ ವರ್ಕ್ ಆಗುತ್ತೆ ಅಂದರೆ, ನೀವು ಕೆರೆ ಹೊಳೆ ಎಲ್ಲ ನೋಡ್ಕೋಬೋದು, ನೀರು ಒಂದೇ ಲೆವೆಲಾಗಿ ಹರಿತಾ ಇರುತ್ತೆ. ಆದರೆ ಏನಾಗುತ್ತೆ ಅಂದರೆ ಮಧ್ಯದಲ್ಲಿ ಗುಂಡಿ ಇದ್ರೂ ನೀರು ಹರಿಯೋದು ಮಾತ್ರ ಒಂದೇ ಲೆವೆಲ್ ಹರಿದಿರುತ್ತೆ. ಅದರಿಂದ ವಾಟರ್ ಲೆವೆಲರ್ ತುಂಬ ಮುಖ್ಯ ಕೆಲಸ ಮಾಡಬೇಕು ಅಂದರೆ. ಕೆಲಸ ಮಾಡಬೇಕು ಅಂದರೆ ಮತ್ತು ಗೋಡೆ ಕಟ್ಟಬೇಕಾದ್ರೆ ನೋಡ್ಬೋದು, ವಾಟರ್ ಲೆವೆಲ್ ಇಟ್ಕೊಂಡಿರ್ತಾರೆ ಗೋಡೆ ಕಟ್ಟಬೇಕಾದ್ರೆ. ಮತ್ತು ಈ ಥರ ಕಂಬಗಳು ನಿಲ್ಸ್ಕೋಬೇಕಾದ್ರೆ ನೋಡ್ಬೋದು, ವಾಟರ್ ಲೆವೆಲ್ ತುಂಬ ಮುಖ್ಯ. ಅದಕ್ಕೋಸ್ಕರ ಈ ವಿಡಿಯೋ ಸುಮ ಸುಮಾರು ಜನಕ್ಕೆ ಗೊತ್ತಾಗ ಗೊತ್ತಿರಲ್ಲ. ಅದಕ್ಕೋಸ್ಕರ ಗೊತ್ತಿರಲ್ಲ ಅನ್ನೋದಕ್ಕಿಂತ ನಾವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರು ಈ ಥರ ಸಣ್ಣ ಸಣ್ಣ ವಿಚಾರ ಕನ್ನಡದಲ್ಲಿ ಸಿಗೋದು ತುಂಬ ಕಷ್ಟ ಇದೆ. ಅದಕ್ಕೋಸ್ಕರ ನಾವು ಕನ್ನಡದಲ್ಲೇ ಮಾಡ್ತಿದ್ದೀವಿ. ಏನಕ್ಕೆ ಅಂದರೆ ಸುಮಾರು ಜನಕ್ಕೆ ಗೊತ್ತಿಲ್ಲದಿರೋರು ನಮ್ಮ ಕನ್ನಡಿಗರಿಗೆ ಒಂದು ಏಳರಿಂದ ಎಂಟು ಕೋಟಿ ಕನ್ನಡಿಗರಿದ್ದಾರೆ, ಅವ್ರಿಗೆ ಗೊತ್ತಾಗಲಿ ವಿಷಯಗಳು, ಸಣ್ಣ ಸಣ್ಣ ಮಾಹಿತಿಯನ್ನು ತಿಳಿಸ್ಕೊಡೋದು ನಮ್ಮ ಕರ್ತವ್ಯ ಆಗಿರೋದ್ರಿಂದ ಈ ಸಣ್ಣ ವಿಚಾರನ ನಿಮ್ಗೆ ತಿಳಿಸ್ಕೊಡ್ತಿದ್ದೀವಿ. ಇದನ್ನು ಹೆಂಗೆ ಅಂದರೆ ಈಗ ನೋಡ್ಕೋಬೇಕು, ನೀವು ಫಸ್ಟು ನೀರು ತುಂಬಿಸ್ಕೋಬೇಕು. ನೆಕ್ಸ್ಟು ಬಬಲ್ಸ್ ಎಲ್ಲಾರು ಇದೆಯಾ ಅಂತ ನೋಡ್ಕೋಬೇಕು. ಬಬಲ್ಸ್ ಎಲ್ಲೂ ಇಲ್ಲ ಅಂತ ಅಂದಾಗ ನೀವು ನೆಕ್ಸ್ಟ್ ನೋಡ್ಕೋಬೇಕು. ಸ್ವಲ್ಪ ಇಲ್ಲಿ ನೋಡಿ, ಈಗ ಸ್ಟ್ರೈಟ್ ಇಟ್ಕೊಂಡಾಗ ಇವೆರಡು ಲೈನು ಪಕ್ಕ ಪಕ್ಕನೇ ಇರಬೇಕು. ಈ ಎರಡು ಲೈನ್ ಕಾಣಿಸ್ತಿದೆಯಲ್ಲ, ಈ ಎರಡು ಲೈನು ಪಕ್ಕ ಪಕ್ಕದಲ್ಲೇ ಇರಬೇಕು. ಈ ಪಕ್ಕ ಪಕ್ಕದಲ್ಲಿ ಇದ್ದಾಗ ನಿಮಗೆ ವಾಟರ್ ಲೆವೆಲ್ ಕರೆಕ್ಟಾಗಿದೆ ಅಂತ ಅರ್ಥ. ನೆಕ್ಸ್ಟು ಇವಾಗ ನಾವು ಏನಕ್ಕೆ ಈ ವಿಡಿಯೋ ತೋರಿಸ್ತೀವಿ, ಇದು ಮಾಹಿತಿ ತಿಳಿಸ್ಕೊಟ್ವಿ ಅಂದರೆ, ನೆಕ್ಸ್ಟ್ ನೀವು ನೋಡ್ಬೋದು, ನಾವು ಈ ಥರ ಶೆಡ್ಗಳು ಕಂಬ ನಿಲ್ಸೋದು, ಪ ಇಲ್ಲೊಂದು ಕಂಬ ನಿಲ್ಸಿದ್ದೀವಿ, ಅಲ್ಲೊಂದು ಕಂಬ ನಿಲ್ಸಿದ್ದೀವಿ. ನೀವು ಅನ್ಕೋಬೋದು ಎರಡೂ ಒಂದೇ ಅಳತೆಗೆ ಕಟ್ ಮಾಡಿಕೊಂಡು ನಿಲ್ಲಿಸ್ಕೋಬೋದು ಅಂತ ಅನ್ಕೋಬೋದು. ಆದರೆ ಏನಾಗುತ್ತೆ ಅಂದರೆ, ಒಂದು ಸ್ವಲ್ಪ ಭೂಮಿ ಲೆವೆಲು ಸೇಮ್ ಇರೋಲ್ಲ ಎಲ್ಲ ಕಡೆಯೂ. ಸೇಮ್ ಇಲ್ಲದೆ ಇರುವಾಗ ಏನು ಮಾಡಬೇಕು ಅಂದರೆ, ಫಸ್ಟು ಈಗ ಕಂಬ ನಿಲ್ಲಿಸ್ಕೊಂಡಾಗ ಎರಡು ಸೇಮ್ ಕಟ್ ಮಾಡ್ಕೊಂಡಿರ್ತಾರೆ, ಆವಾಗ ಮೇಲೆ ಕೆಳಗಡೆ ಬಂದಿರುತ್ತೆ. ಅದಕ್ಕೋಸ್ಕರ ನೀವು ವಾಟರ್ ಲೆವೆಲ್ ಇಟ್ಕೊಂಡೇ ಅದು ಯಾವತ್ತೂ ಕಂಬ ನಿಲ್ಸೋದಾಗಲಿ ಏನೇ ಮಾಡೋದಾಗಲಿ ವಾಟರ್ ಲೆವೆಲ್ ಇಟ್ಕೊಂಡು ಮಾಡಬೇಕು. ಫಸ್ಟ್ ನಾವು ಅದಕ್ಕೇ ಏನು ಮಾಡಿದ್ದೀವಿ ಅಂದರೆ, ಇಲ್ಲೊಂದು ಕಂಬ ನಿಲ್ಸಿದ್ವಿ, ಅಲ್ಲೊಂದು ಕಂಬ ನಿಲ್ಸಿದ್ವಿ, ಇದು ಎರಡಕ್ಕೂ ವಾಟರ್ ಲೆವೆಲ್ ಇಟ್ಕೊಂಡಿದ್ದೀವಿ. ಈಗ ಏನಕ್ಕೆ ನಿಮ್ಗೆ ಇಲ್ಲೇ ಮಾರ್ಕ್ ಮಾಡಿ ತೋರಿಸು ಮಾರ್ಕ್ ಮಾಡೋಕ್ಕೆ ಅಂದರೆ ಇಲ್ಲಿ ಫಸ್ಟು ಜಾಲರಿ ಹೊಡೆದ್ಬಿಟ್ಟಿದ್ದೀವಿ, ಅದಕ್ಕೋಸ್ಕರ ನಿಮಗೆ ಮಾರ್ಕ್ ಮಾಡೋದು ಕಾಣಲ್ಲ, ಅದಕ್ಕೋಸ್ಕರ ನಿಮ್ಗೆ ಇದು ಇಲ್ಲಿ ತೋರಿಸಿದ್ವಿ. ಈ ಕಂಬದಿಂದ ಆ ಕಂಬ ಮತ್ತು ಈ ಕಂಬದಿಂದ ಅಲ್ಲಿ ಸ್ಟ್ರೈಟ್ ಕಾಣಿಸ್ತಿದೆಯಲ್ಲ ಆ ಕಂಬ, ಇವೆಲ್ಲ ವಾಟರ್ ಲೆವೆಲ್ ಇಟ್ಕೊಂಡೇ ಮಾಡಬೇಕಾಗಿರೋ ಕೆಲಸಗಳು. ಅದಕ್ಕೋಸ್ಕರ ಇದು ವೀಡಿಯೋ ಮಾಡ್ತಿದ್ದೀವಿ. ನೆಕ್ಸ್ಟು ಅದಕ್ಕೋಸ್ಕರ ಇಲ್ಲಿ ಈಗ ನಾವು ಇಲ್ಲಿ ಒಳಗಡೆ ಹೋಗಿ ತೋರಿಸ್ಬೋದು. ಮತ್ತು ಒಳಗಡೆ ನೀರು ಹಾಕಿ ಇದು ಮಾಡಿಬಿಟ್ಟಿದೆ, ಈಗ ಕೆಸರಾಗ್ಬಿಡುತ್ತೆ ಅಲ್ಲೆಲ್ಲ ಹೋದರೆ, ಮತ್ತು ಓನರ್ಗಳು ಬೈದಾಕ್ಬಿಡ್ತಾರೆ. ಅದಕ್ಕೋಸ್ಕರ ನಾವು ಒಳಗಡೆ ಹೋಗಿ ತೋರಿಸ್ತಿಲ್ಲ. ಅದಕ್ಕೋಸ್ಕರ ಇಲ್ಲಿ ನೋಡ್ಬೋದು ನೀವು, ನಾವೇ ಒಂದೆರಡು ಕಂಬ ಸುಮ್ಮನೆ ನಿಲ್ಲಿಸ್ಕೊಂಡಿದ್ದೀವಿ. ಇವಾಗೇನು ಅಂದರೆ ನೀವು ನೋಡ್ಬೋದು ಭೂಮಿ ಲೆವೆಲ್ ಅಲ್ಲಿ ಡೌನ್ ಇದೆ, ಇಲ್ಲಿ ಸ್ವಲ್ಪ ಅಪ್ಪಿದೆ. ಇವಾಗ ಏನು ಮಾಡಬೇಕು ಅಂದರೆ ನೆಕ್ಸ್ಟು ಇದೇ ಲೆವೆಲ್ಗೆ ಫಸ್ಟು ಅಲ್ಲಿ ಟಾಪ್ಗೆ ಇದು ಹಿಡ್ಕೊಬೇಕು. ನಿಮ್ಗೆ ಕಾಣಿಸ್ತಿದ್ಯಾ? ಆ ಟಾಪ್ ಲೆವೆಲ್ಗೆ ನೀವು ಹಿಡ್ಕೋಬೇಕು. ಈಗ ಈ ಲೆವೆಲು ಇದಕ್ಕೂ ಕರೆಕ್ಟಾಗಿದೆ. ಈಗ ನೆಕ್ಸ್ಟು ಇದನ್ನು ಹಿಡ್ಕೊಂಡಾಗ ಇದು ಎಲ್ಲಿ ಬರುತ್ತೆ ಅಲ್ಲಿಗೆ ನೀವು ಮಾರ್ಕರಲ್ಲಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಗೆ ಈ ಲೆವೆಲ್ಗೆ ಬಂದಿದೆ ನೋಡಿ, ಈ ಲೆವೆಲ್ಗೆ ನೀರು ನೀರು ಬಂದಿದೆ. ಈಗ ಏನು ಮಾಡಬೇಕು ಅಂದರೆ ನೀವು ಇಲ್ಲಿಂದ ಇಲ್ಲಿಗೆ ಕಟ್ ಮಾಡಿದ್ರೆ ಇವೆರಡು ಸೇಮ್ ಹೈಟ್ ಸಿಕ್ತು. ಈಗ ಸೇಮ್ ಹೈಟ್ ಸಿಕ್ಕಿದಾಗ ಇದು ವಾಟರ್ ಲೆವೆಲ್ ಕರೆಕ್ಟಾಗಿದೆ, ಒಂದೇ ಹೈಟಲ್ಲಿದೆ. ಈಗ ನೀವು ಇಲ್ಲಿಂದ ಇಲ್ಲಿಗೆ ಶೀಟ್ ಹಾಕೊಳ್ಳೋದ್ರಲ್ಲಿ ಏನೇ ಮಾಡೋದ್ರಲ್ಲಿ ನಿಮಗೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ತೋರಿಸಿದಲ್ಲಿ ಇದರಲ್ಲಿ ತೋರಿಸಿದ್ವಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದರೆ ನಮ್ಮ ಚಾನಲ್ನ, ಈ ವಿಡಿಯೋನ ಫಸ್ಟು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಣ್ಣದಾಗಲಿ ಚಿ ದೊಡ್ಡದಾಗಲಿ ಇದೇ ಥರ ಮಾಹಿತಿಗಳು ನಿಮಗೆ ಕೊಡ್ತಾ ಇರ್ತೀವಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು.